ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸ್ನೇಹಿತರೆ, ಇವತ್ತು ನಾನು ಬ್ಲ್ಯಾಗ್ ಮಾಡಿ ತುಂಬ ದಿನ ಆಯಿತು. ಏಕಂತಂದರೆ ಕೆಲಸಗಳು ಜಾಸ್ತಿ, ತೋಟ ಕೆಲಸ ಇರುತ್ತಲ್ಲ, ಅದರಿಂದಾಗಿ ನಾವು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಸಮಯ ಇರಲಿ. ಸ್ನೇಹಿತರೆ, ಇವತ್ತು ಏನು ವಿಶೇಷತೆ ಅಂತಂದರೆ, ಇವತ್ತು ನಮ್ಮದು ಮದುವೆ ಆದ ದಿನ. ಇವತ್ತು 15 ವರ್ಷ ಆಯಿತು ಮದುವೆಯಾಗಿ. ಇವಾಗ ನಮ್ಮ ಫ್ಯಾಮಿಲಿ ಸಹಿತ ಎಲ್ಲಿ ಬಂದಿದ್ದೀವಿ ಅಂತಂದರೆ ತಲಕಾವೇರಿ ಟೆಂಪಲ್ ಬಂದಿದ್ದೀವಿ. ತಲಕಾವೇರಿಯಿಂದ ಇವಾಗ ನಮ್ಮ ಬಾಂಗ್ಮಂಗ್ಲ ಹತ್ರ ಇದ್ದೀನಿ, ನೋಡ್ತಿರ್ಬೋದು ನೀವು. ಇಲ್ಲಿ ಪೂಜೆ ಮಾಡಿಸ್ಕೊಂಡು ಪುನಃ ತಲಕಾವೇರಿ ಮೇಲ್ಗಡೆ ಹೋಗ್ಬೇಕು. ನಮ್ಮ ಜೊತೆಲಿ ನೀವು ವಿಡಿಯೋ ನೋಡಿ ಸ್ನೇಹಿತರೆ, ಸಪೋರ್ಟ್ ಮಾಡಿ.
ಅದು ಯಾವ ಜನುಮದಲ್ಲೋ ಆಗೈತೆ ನನಗೂ ನಿನಗೂ ಮದುವೆ.
ನಿನ್ನ ಜೋಡಿ ಮಾಡಿದ ಆ ದೇವಗೆ ಕೈಯ ಮುಗಿವೆ ಮುಗಿವೆ.
ಜನುಮದ ಜೋಡಿ ನೀನು ಕನಕ ಕನಕ, ಹುಡುಗಾನ ಪ್ರಾಣ ನೀನು ಕೊನೆಯ ತನಕ. ಮೊದಲನೆಯ ನೋಟದಾಗೆ ಸೆಳೆದೆ ನೀ ಮನಸ, ಶಿವರಾತ್ರಿ ತಂದೆ ನೀ ದಿವಸ ದಿವಸ.
ನಂಗೂ ಹಂಗ.
ಸ್ನೇಹಿತರೆ, ಇದನ್ನು ತ್ರಿವೇಣಿ ಸಂಗಮ ಅಂತ ಕೂಡ ಕರೀತಾರೆ. ಈ ನೀರು ಬರೋದು ತಲಕಾವೇರಿಯಿಂದ, ಬೆಟ್ಟದ ಮೇಲೆ ಸ್ನೇಹಿತರೆ ತಲಕಾವೇರಿ. ಇದು ಕೀಳಿರೋದು ಬ್ಯಾಮಂಗ್ಲ ಅಂತ. ನಮ್ಮ ಇವಾಗ ನೋಡಿದ್ರಲ್ಲ, ಈ ನೀರು ನೋಡ್ತಿದ್ರಲ್ಲ, ಇದು ಎಲ್ಲಿ ಹೋಗುತ್ತೆ ನೀರು ಅಂತಂದರೆ ನಮ್ಮ ಕೆ ಆರ್ ನಗರ ಆಗಿರ್ಬೋದು, ಮತ್ತು ನಮ್ಮ ಟಿ ನರಸೀಪುರ, ಮತ್ತು ತಮಿಳ್ನಾಡಿಗೂ ಸೇರುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿ ಬಂದಮೇಲೆ ಫಸ್ಟ್ನೇ ಸಲ ಇಲ್ಲಿ ಬಂದು ಪೂಜೆ ಸ್ನಾನ ಮಾಡಿ, ಸ್ನಾನ ಮಾಡ್ಕೊಂಡು ಇಲ್ಲಿ ಫಸ್ಟ್ನೇ ಪೂಜೆ ಸ್ನೇಹಿತರೆ. ಯಾಕಂದರೆ ಈಗ ನಾನು ಹೊರಗಡೆ ವೀಡಿಯೋ ಮಾಡ್ತಿರೋದು, ಈಗ ದೇವಸ್ಥಾನ ಒಳಗಡೆ ಹೋಗ್ಬೇಕು ಸ್ನೇಹಿತರೆ. ಅಲ್ಲಿ ಹೋಗ್ಬಿಟ್ಟು ಫಸ್ಟ್ನೇ ಪೂಜೆ ಮಾಡಿಸ್ಕೊಂಡು ಅಲ್ಲಿ 4 ದೇವಸ್ಥಾನ ಇದ್ದಾವೆ. ಆ ದೇವಸ್ಥಾನ ಒಳಗಡೆ ಪೂಜೆ ಮಾಡಿಸ್ಕೊಂಡು ಅಲ್ಲಿ ಪೂಜೆ ವೀಡಿಯೋ ಮಾಡೋಕ್ಕೆ ಅಲೋ ಮಾಡೋದಿಲ್ಲ, ಹೊರಗಡೆ ಬೇಕಾದ್ರೆ ವೀಡಿಯೋ ಮಾಡ್ಬೋದು ಸ್ನೇಹಿತರೆ. ನೋಡಿ ಸ್ನೇಹಿತರೆ ನೀವೇ. ಸ್ನೇಹಿತರೆ, ಮಿಸ್ಸಸ್ ಸಾಮಾನು ತಗೋಬೇಕಾ ಗೊತ್ತಿರಲ್ಲ. ಕೇಳು.
ಸ್ನೇಹಿತರೆ, ಇವಾಗ ಪೂಜೆ ಸಾಮಾನು ತಕ್ಕಂಡು ಇವಾಗ ನಮ್ಮ ಒಳಗಡೆ ಹೋಯ್ತಿರೋದು. ಎಲ್ಲಿಗೆ ಹೇಳಿ? ಭಾಗಮಂಗಲ ದೇವಸ್ಥಾನ ಒಳಗಡೆ ಹೋಗ್ಬಿಟ್ಟು ನಿಮ್ಗೆ ತೋರಿಸ್ತೀನಿ ಸ್ನೇಹಿತರೆ, ಹೇಗಿದೆ ದೇವಸ್ಥಾನ ಅಂತ. ಹಬ್ಬ ಇರ್ಬೋದು ಅನ್ಸುತ್ತೆ, ಎಲ್ಲ ಮಾಡ್ತಾವ್ರೆ. ವೈರಿಂಗ್ ಎಲ್ಲ ಮಾಡ್ತಾವ್ರ ಯಾರೋ ಫ್ಯಾಮಿಲಿಗಳು. ಕ್ಷಮಿಸಿ, ಒಳ್ಳೇದಾಗ್ಲಿ ಕಪ್ಪ ಎಲ್ಲರಿಗೂ. ಏನಿದು? ಸ್ನೇಹಿತರೆ, ಪೂಜೆ ಎಲ್ಲ ಆಯಿತು. ಇವಾಗ ನಮ್ಮ ತಲಕಾವೇರಿ ಟೆಂಪಲು ಮೇಲ್ಗಡೆ ಇವಾಗ ಹೋಗ್ಬೇಕು. ಬನ್ನಿ ಸ್ನೇಹಿತರೆ, ಮೇಲ್ಗಡೆ ಹೋಗ್ಬಿಟ್ಟು ವೀಡಿಯೋ ಮಾಡ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ಈಗ ತಲಕಾವೇರಿ ಟೆಂಪಲ್ ಬಂದಾಯಿತು. ನನ್ನ ಗಾಡಿ ಆಲ್ರೆಡಿ ಪಾರ್ಕಿಂಗ್ ಹಾಕಿದ್ದೀನಿ ಅಲ್ಲಿ. ಬನ್ನಿ, ಇವಾಗ ಮೇಲ್ಗಡೆ ಹೋಗೋದ ಬನ್ನಿ ಸ್ನೇಹಿತರೆ.
ಸ್ನೇಹಿತರೆ, ಹಂಗೋ ಹಿಂಗೆ ತಲಕಾವೇರಿಗೆ ಟೆಂಪಲ್ ಬಂದು ಭಾಗಮಂಗ್ಲಿಂದ ಇಲ್ಲಿಗೆ 7 ಕಿಲೋಮೀಟ್ರ್ ಆಗುತ್ತೆ ಸ್ನೇಹಿತರೆ. ಇವಾಗ ನನ್ನ ಫ್ಯಾಮಿಲಿನ ಕರ್ಕೊಬಂದಿರೋದು ಇಲ್ಲೇ ಫಸ್ಟು. ನಾನು ಎರಡನೇ ಸಲ ಇಲ್ಲಿಗೆ ಬಂದಿರೋದು. ಈಗ ಎರಡನೇ ಸ್ಥಳಕ್ಕೆ ಕರ್ಕೊಬಂದಿರೋದು. ನನ್ನ ಮಿಸ್ಸಸ್ ಆಗಲಿ, ನನ್ನ ಮಗನಾಗಲಿ. ಅಲ್ದಲ್ಲಿ ನನ್ನ ಮಗಳು ಒಂದು ಸ್ವಲ್ಪ ಬಂದಿದ್ದಾಳೆ. ಒಂದು ಹಳೆ ವಿಡಿಯೋ ಕೂಡ ಇದೆ ನೋಡಿ. ಮತ್ತು ಇಲ್ಲಿರೋಂಥ ಲೊಕೇಶನ್ಗಳು ತುಂಬ ಚೆನ್ನಾಗಿದೆ, ನೋಡೋಕೆ ಒಂಥರ ಅದ್ಭುತ. ಇದು ತುಂಬ ಜನ ನೋಡಿದ್ದಾರೆ, ಒಬ್ಬೊಬ್ಬರು ನೋಡಿಲ್ಲ. ನೋಡಿ ಬಂದು ಒಂದ್ಸರಿ ಮಡಿಕೇರಿಗೆ ಬಂದ್ಬಿಟ್ಟು ಬಸ್ಸು ಎನಿ ಟೈಮ್ ಬಸ್ಗಳು ಇದ್ದೇ ಇರ್ತವೆ. ತಲಕಾವೇರಿಗೆ ಬಂದು ನೋಡಿ. ಆಮೇಲೆ ಈ ಪ್ಲೇಸ್ ಇದೆಯಲ್ಲ, ಒಂದು ವೀಡಿಯೋಗಳು ಮಾಡಿದ್ದೀನಿ ನೋಡಿ, ಸಿಲ್ಕ್ ಎಲ್ಲ ಐತಲ್ಲ, ಫಸ್ಟ್ ಎಲ್ಲ ಸಲ ಹಾಕಿದ್ದಲ್ಲ ಇಲ್ಲಿ.
ಓ, ಇಲ್ಲಿ ಬಸವ ಕಾಶಸ್ತ್ರ ಸ್ನೇಹಿತರೆ, ಏನೋ ಅರ್ಕ ಐತೆ ಇಲ್ಲಿ, ಗೊತ್ತಿರೋರು ಕಮೆಂಟ್ ಮಾಡಿ.
ವಿಡಿಯೋ ಮಾಡ್ಕೊಳಕ್ಕ ಮೀನ್ ಕಟ್ಟಿಸ್ತಾರ.
ಸ್ನೇಹಿತರೆ, ವೀಡಿಯೋಸ್ಗಳು ಕಂಟಿನ್ಯೂ ಆಗಿ ಮಾಡಬೇಕು ಅಂತ ಅನ್ಕೋತೀನಿ. ಆದರೆ ಕಾಫಿ ತೋಟ ಕೆಲಸದಿಂದಾಡಿ ಯಾವುದೇ ವೀಡಿಯೋಗಳು ನನ್ನ ಕೈಲಿ ಮಾಡೋಕ್ಕಾಯ್ತಾಯಿಲ್ಲ. ನೋಡಿ, ಟೈಮ್ ಸಿಗ್ತಿರೋ ಹೊತ್ತಿಗೆ ನನಗೆ ಇವತ್ತು ಮದುವೆ ದಿನ ಆಗಿರೋದಕ್ಕೆ ನನ್ನ ಫ್ಯಾಮಿಲಿ ಕರ್ಕೊಂಡು ತಲಕಾವೇರಿಗೆ ಬಂದಾಗಾಯ್ತು ಅಷ್ಟೇ. ಇನ್ನೊಂದು ತಿಂಗಳು ಉಗಾದಿ ಗಂಟ ಮಾತ್ರ ಫುಲ್ ಕೆಲಸ ಇರುತ್ತೆ. ಆಮೇಲೆ ನೋಡೋದ ಸ್ನೇಹಿತರೆ, ನಾನು ಊರಿಗೆ ಮತ್ತೆ ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಅಲ್ಲಿ ಬಂದು ಕುಲ್ಮ ಕೆಲಸ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ದೇವ್ರು ಹೆಂಗೆ ತೋರಿಸ್ತಾನೋ ಅನ್ನೋದು ನನಗೂ ಗೊತ್ತಿಲ್ಲ. ಪ್ಲ್ಯಾನಿಂಗ್ಗಳೆಲ್ಲ ಇದೆ, ಅದು ಹೇಗೆ ಏನಾಯ್ತದ ಮುಂದಕ್ಕೆ ಅನ್ನೋದು ನನಗೂ ಗೊತ್ತಿಲ್ಲ. ನಿಜ ನನ್ನ ಕೈಲಿ ಆದರೆ ಖಂಡಿತವಾಗ್ಲೂ ಮುಂದೆ ವೀಡಿಯೋಸ್ಗಳು ಮಾಡೋಕೆ ಪ್ರಯತ್ನ ಪಡ್ತೀನಿ ಸ್ನೇಹಿತರೆ. ನೋಡಿ, ಇವಾಗ ನೋಡ್ತಿದ್ದಾರಲ್ಲ, ಇಲ್ಲಿ ಒಂದು ರೀಲ್ಸ್ ಮಾಡಿದ್ದೀವಿ ಎಲ್ಲ ನೋಡಿದ್ದಾರಲ್ಲ ಇನ್ಸ್ಟಾಗ್ರಾಮಲ್ಲಿ. ಇಲ್ಲಿ ಪಾರ್ಕಿಂಗ್ ಹಾಕಿದ್ದು, ಹೆವಿ ಗಾಡಿ ಓಡಿಸಿದ್ನಲ್ಲ, ಪಾರ್ಕಿಂಗ್ ಹಾಕಿರ್ಬೇಕಾರೆ ಜ್ಯೂಸು ಮತ್ತು ಮಕ್ಳಿಗೆ ಏನಾರು ತಗೊಳ್ಳೋ ಅಂದ್ಬಿಟ್ಟು ಸ್ಟಾಪ್ ಮಾಡಿದ್ವಿ. ಇಲ್ಲಿ ಪೂರ್ತಿ ಇದೆ ಏನು ವ್ಯಾಪಾರ ಅಂತಂದ್ರೆ ವೈನ್ ವ್ಯಾಪಾರ ಮಾಡ್ತಾರೆ ಸ್ನೇಹಿತರೆ. ಬರೀ ಎಲ್ಲ ವೈನ್ಗಳೇ ಇಲ್ಲಿರೋದು. ನಾವೊಂದು ಜ್ಯೂಸ್ ತಗೊಂಡು ಮಾಮೂಲಿ ಜೋಗಳೇ ಇದೆ ನೋಡಿ ಅಲ್ಲಿ ಒಂದು ಗಳಿಗೆ ರೀಲ್ಸ್ ಗೀಸ್ ಮಾಡ್ಕೊಂಡು ಆವಾಗ ನಾವು ಮನೆ ಕಡೆ ಹೊರಟಿದ್ದು ಸ್ನೇಹಿತರೆ. ಈ ವಿಡಿಯೋ ನಿಮ್ಗೆ ಏನಾರ ತುಂಬ ಇಷ್ಟ ಆಯಿತು ಅಂದ್ರೆ ದಯವಿಟ್ಟು ಸಪೋರ್ಟ್ ಮಾಡಿ, ಹಾಗೆ ಶೇರ್ ಕೂಡ ಮಾಡಿ. ಮುಂದೆದು ವಿಡಿಯೋಗಳು ನನಗೆ ಅನುಕೂಲ ಆಗುತ್ತೆ ವೀಡಿಯೋಗಳು ಮಾಡೋಕ್ಕೆ ಸ್ನೇಹಿತರೆ. ನಿಮ್ಮಿಂದ ನನಗೊಂದು ಸ್ವಲ್ಪ ಹೆಲ್ಪ್ ಆಗುತ್ತೆ ಅಷ್ಟೇ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲ ಶೇರ್ ಮಾಡಿ.
ನೆಲ್ಲಿಕಾಯಿ ಅಂತಂದ್ರೆ ಚಪ್ಪರ್ಸ್ಕೊ ತಿಂತಾರಕ್ಕಂತ. ಏಯ್.
ಫಸ್ಟ್ ನಮ್ದಾಗ್ಲಿ.
ಈ ಬಂಧ ಅನುರಾಗದ ಅನುಬಂಧ, ಏಳೇಳು ಜನುಮದಲು ತೀರದ ಸಂಬಂಧ.
ಸವಿಯಾದ ಮಾತು, ಸಿಹಿಯಾದ ಊಟ, ಸೊಗಸಾದ ನೋಟವಿರಲಿ. ಸವಿಯಾದ ಮಾತು, ಸಿಹಿಯಾದ ಊಟ, ಸೊಗಸಾದ ನೋಟವಿರಲಿ. ಮನೆ ತುಂಬುವಂಥ ನಗೆ ಚೆಲ್ಲುವಂಥ.